ನಮಸ್ಕಾರ ಸರ್. ಹೋರಾಟ ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ರಾಜ್ಯ ಹಾಗೂ ಕೇಂದ್ರ ಸರ್ಕಾರ. ಆದ್ದರಿಂದ ನಮ್ಮದು ಬಹಳ ಶಾಂತ ರೀತಿಯಾಗಿ ಒಂದು ಪ್ರತಿಭಟನೆ ರ್ಯಾಲಿ ಇರ್ತದ. ನೀವೆಲ್ಲರೂ ಫಾಲೋ ಮಾಡಬೇಕು ಅಂತ ವಿನಂತಿಸ್ಕೊಳ್ತೇವೆ.
ನೋಡಿ ಇಲ್ಲಿ ಎಲ್ಲ ದಯವಿಟ್ಟು ಸ್ವಲ್ಪ ಸುಮ್ಮನೆ ಕೂತ್ಕೊಳ್ಳಿ. ಇಡೀ ಇಳಿಸಪ್ಪ ಕೆಳಗಡೆ ಕಾಣುತ್ತೆ ನೋಡಿ. ಇಲ್ಲಿ ದಯವಿಟ್ಟು ಕುತ್ಕೊಳ್ಳಿ, ಎಲ್ಲ ಕುತ್ಕೊಳ್ಳಿ. ಈಗ ಈ ಹಿಂದೆ ಕೂಡ ಹಲವಾರು ಪ್ರತಿಭಟನೆಗಳು ಈ ವಿಚಾರದ ಬಗ್ಗೆ ಆಗಿದೆ. ಆ ಸಂದರ್ಭದಲ್ಲಿ ನಾವು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟ ಸಚಿವರುಗಳ ಮುಖಾಂತರ ಮತ್ತು ಹಿರಿಯ ಅಧಿಕಾರಿಗಳ ಮುಖಾಂತರ ಗಮನಕ್ಕೆ ತರುವಂತ ಕೆಲಸ ಮಾಡಿದ್ದೀವಿ. ನಾವು ಈ ವಿಚಾರವಾಗಿ ಗೃಹ ಮಂತ್ರಿಗಳು ಸೇರಿ ಬೇರೆಯವರ ಹತ್ರ ಮಾತಾಡಿದಂಥ ಸಂದರ್ಭದಲ್ಲಿ ಈ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳು ಸರ್ಕಾರದ ಹಂತದಲ್ಲೂ ಆಗ್ತಾ ಇದೆ ಅನ್ನುವಂಥದ್ದು ತಿಳಿಸಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ನಮ್ಮ ಆ, Yallappa Hegade, ಅಮ್ಮ ಒಂದ್ ನಿಮಿಷ ಅಮ್ಮ, ನಾನು ಮಾತಾಡ್ತೀನಮ್ಮ. ಫಸ್ಟ್ ಇದು ಅಧಿಕೃತವಾಗಿ ಅನುಮತಿ ತಗೊಂಡು ಮಾಡ್ತಿರುವಂತ ಕಾರ್ಯಕ್ರಮ ಅಲ್ಲ, ಅದು ತಲೆಯಲ್ಲಿರ್ಲಿ ಒಂದು, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಇನ್ನು ತಮ್ಮ ವಿಚಾರಗಳೇನಿದಾವೆ ಇಲ್ಲಿರುವಂತದ್ದು ಓದಿ ತಿಳ್ಕೊಬೇಕಾಗಿಲ್ಲ, ನನಗೆಲ್ಲ ವಿಚಾರಗಳು ಗೊತ್ತಿದೆ. ಇಲ್ಲಿ ಪ್ರತಿಭಟನಾಕಾರರು ಯಾವ ಉದ್ದೇಶಕ್ಕೆ ಅವ್ರು ನಿಮ್ಮನ್ನೆಲ್ಲ ಗಮನ ಸೆಳೆಯುವಂಥದ್ದು ಮತ್ತೆ ಇದರಿಂದ ಸರ್ಕಾರದ ಗಮನ ಸೆಳೆಯುವಂತ ಪ್ರಯತ್ನ ಮಾಡೋ ಉದ್ದೇಶ ಇದೆ. ಆ ಎಲ್ಲಾ ವಿಚಾರಗಳು ನನ್ನ ಗಮನದಲ್ಲಿದೆ. ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸರ್ಕಾರದ ಹಂತದಲ್ಲಿ ಯಾರು ಇದ್ರ ಬಗ್ಗೆ ನಿರ್ಣಯ ತಗೋಬೇಕು ಅವ್ರಿಗೂ ಕೂಡ ಈ ವಿಷಯ ಗಮನದಲ್ಲಿದೆ. ಮತ್ತೆ ವಿದ್ಯಾರ್ಥಿಗಳ ಮತ್ತು ಆಕಾಂಕ್ಷಿಗಳ ಸಮಸ್ಯೆ ಏನು ಅನ್ನುವಂಥದ್ದು ನಾನು ಬಹಳಷ್ಟು ಸಾರಿ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಸೇರಿದಂತೆ ಪಿ ಜಿಗಳು, ಲೈಬ್ರರಿಗಳು, ಎಲ್ಲಿ ಎಲ್ಲಿ ರೂಮ್ ಮಾಡ್ಕೊಂಡಿದ್ದೀರಿ, ಮನೆ ಮಾಡ್ಕೊಂಡಿದ್ದೀರಿ, ಮೆಸ್ಗಳು, ರೋಡ್ ಸೈಡ್ ಡಾಬಾಗಳಿಂದ ಹಿಡಿದು ರೋಡ್ ಸೈಡ್ ಅಂಗಡಿ, ಚಾ ಅಂಗಡಿವರೆಗೂ ನಾನು ಎಲ್ಲಾ ಕಡೆ ಬಂದ್ಬಿಟ್ಟು ವಿದ್ಯಾರ್ಥಿಗಳ ಅಹವಾಲ ಏನಿದೆ ಅನ್ನುವಂಥದ್ದು, ಅವರ ಮನಸ್ಸಿನ ಆಲೋಚನೆ ಏನಿದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ತಿಳ್ಕೊಂಡು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಸರ್ಕಾರದ ಹಂತದಲ್ಲಿ ಇರುವಂತವರಿಗೆ ತಿಳಿಸೋ ಪ್ರಯತ್ನ ನಿರ ನಿರಂತರವಾಗಿ ಮಾಡ್ತಾ ಬಂದಿದ್ದೀನಿ. ಅದು ತಮಗೂ ಎಲ್ಲ ಗೊತ್ತಿದೆ.
ಇದರ ಹಿನ್ನೆಲೆಯಲ್ಲಿ ಏನೋ ಒಂದು ಜನಸಾಮಾನ್ಯರ ವೇದಿಕೆ ಮತ್ತು ಇತರೆ ಕೆಲ ಸಂಘಟನೆಗಳು ಒಂದು ಕರೆಯನ್ನ ನೀಡಿದ್ರು. ಆ ಕರೆ ನೀಡಿದ್ರ ಹಿನ್ನೆಲೆಯಲ್ಲಿ ನಾವು ಪರಿಸ್ಥಿತಿಯ ಅವಲೋಕನ ಮಾಡಿ ಇಲ್ಲಿ ಸಾಧ್ಯಾಸಾಧ್ಯತೆ ಏನಿದೆ ನೋಡಿ ನಾವು ಹೆಚ್ಚುವರಿ ಮಾಹಿತಿಯನ್ನ ಕೇಳಿದ್ವಿ. ಅವರು ಕೆಲವು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಕೆಲವು ಮಾಹಿತಿ ಬಗ್ಗೆ ಅವ್ರಿಗೂ ಅಂದಾಜಿಲ್ಲ. ಈಗ ರಾಯಚೂರಿಂದ ಯಾವ ಲೀಡರ್ ನೇತೃತ್ವದಲ್ಲಿ ಬರ್ತಾರೆ ಅಥವಾ ಗುಲ್ಬರ್ಗದಿಂದ ಯಾವ ಲೀಡರ್ ನೇತೃತ್ವದಲ್ಲಿ ಬರ್ತಾರೆ, ಎಷ್ಟು ಜನ ಬರ್ತಾರೆ, ಯಾವ ರೀತಿಯಾಗಿ ಬರ್ತಾರೆ ಅಂತ ಕೇಳಿದಾಗ ಅವರಲ್ಲಿ ಉತ್ತರ ಇಲ್ಲ. ಅವರು ಒಂದು ಆಕಾಂಕ್ಷಿಗಳ ಹೋರಾಟ ಆಗಿದೆ, ಹಂಗಾಗಿ ರಾಜ್ಯದ ಯಾವುದೇ ಮೂಲೆಯಿಂದ ಯಾರಾದ್ರೂ ಬರ್ಬೋದು ಅನ್ನೋಂಥ ವಿಚಾರ ಹೇಳಿದ್ದಾರೆ. ಮತ್ತೆ ನಾನು ಕೂಡ ನಿರಂತರವಾಗಿ ಅವ್ರ ಹತ್ರ, ಯಲ್ಲಪ್ಪ ಅವ್ರ ಹತ್ರ ಮತ್ತೆ ನಮ್ಮ ಭವಾನಿ ಶಂಕರ್ ಇಬ್ಬರ ಹತ್ರನೂ ಆ ಇದಕ್ಕೆ ಸಂಬಂಧಪಟ್ಟವ್ರು ಇನ್ನು ಯಾರ್ಯಾರಿದ್ದಾರೆ ಎಲ್ಲರ ಹತ್ರನೂ ಚರ್ಚೆ ಮಾಡಿದ್ದೀನಿ. ಅದೆಲ್ಲದರ ಹಿನ್ನೆಲೆಯಲ್ಲಿ ಪರಿಸ್ಥಿತಿಯನ್ನ ಅವಲೋಕನ ಮಾಡಿ ನಮ್ಮ ಅಧೀನ ಅಧಿಕಾರಿಗಳು ನನ್ನ ಜೊತೆ ಕೂಡ ಚರ್ಚೆ ಮಾಡಿ ಈ ಒಂದು ಪ್ರತಿಭಟನಾ ರ್ಯಾಲಿಗೆ ಅನುಮತಿ ನೀಡಬಾರ್ದು ಅನ್ನುವಂತ ಒಂದು ನಿರ್ಣಯವನ್ನ ಇಲಾಖೆ ವತಿಯಿಂದ ತಗೊಂಡಿದ್ವಿ. ಅಷ್ಟಾಗಿಯೂ ಕೂಡ ಇಲ್ಲಿ ಇಷ್ಟು ಜನ ಸೇರಿದಿರಿ. ಇದೇನಾಗುತ್ತೆ ತಮ್ಗೆಲ್ಲ ಗೊತ್ತಿರಂಗೆ ಇದು ಆಕಾಂಕ್ಷಿಗಳು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇರುವಂತ ಏರಿಯಾ, ಹೌದಲ್ಲ? ಸುಮಾರು ಎಪ್ಪತ್ತೆಂಬತ್ತು ಸಾವಿರ ಅದಕ್ಕಿಂತ ಹೆಚ್ಚಿದ್ದಾರೆ ಅನ್ನುವಂಥದ್ದು ನಮ್ಮ ಅಂದಾಜು. ಇಲ್ಲಿ ಕೇವಲ ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಬಂದಿರ್ತಾರೆ ಅಂತಲ್ಲ, ಇಲ್ಲಿ ರೂಮ್ ಮಾಡಿಕೊಂಡು ಬಹಳ ಕಷ್ಟಕರ ಪರಿಸ್ಥಿತಿಯಲ್ಲಿ ದಿನದಲ್ಲಿ ಮೂರೊತ್ತು ಊಟ ಮಾಡದಲ್ಲೇ ಒಂದೊತ್ತು ಎರಡು ಊಟ ಸ್ಕಿಪ್ ಮಾಡಿ ಓದ್ತಿರುವಂತ ವಿದ್ಯಾರ್ಥಿಗಳು ಕೂಡ ಇಲ್ಲಿದ್ದಾರೆ, ಆಕಾಂಕ್ಷಿಗಳು ಕೂಡ ಇದ್ದಾರೆ. ಅದ್ರ ಬಗ್ಗೆ ನನಗೆ ಆ, ನಾನು ಹತ್ರದಿಂದ ನೋಡಿದ್ದೇನೆ. ಹಂಗಾಗಿ ಈ ವಿಷಯ ಏನಿದೆ, ಈ ವಿಷಯದ್ದು ರೆಪ್ರೆಸೆಂಟೇಷನ್ ಏನಿದೆ ಅದು ನನಗೆ ಕೊಡಿ. ಅದನ್ನ ನಾನು ಜಿಲ್ಲಾಧಿಕಾರಿಗಳ ಮುಖಾಂತರ ಸಂಬಂಧಪಟ್ಟ ಯಾರಿದ್ದಾರೆ ಹಿಂದೆ ತಲುಪಿಸಿದಂಗೆ ತಲುಪಿಸ್ತೀವಿ. ಇದ್ರ ಬಗ್ಗೆ ಸಾಕಷ್ಟು ಈ ನಿಟ್ಟಿನಲ್ಲಿ ಆ, ನಿರ್ಣಯಗಳಾಗ್ತಾ ಇದ್ದಾವೆ. ಯಾಕಂದ್ರೆ ನನಗೆ ಹಿಂದೆ ಆ, ಇತ್ತೀಚೆಗಷ್ಟೇ ಗೃಹ ಸಚಿವರು ಬೆಳಗಾವಿಯಲ್ಲಿ ಒಂದು ಸಭೆ ತಗೊಂಡಿದ್ರು, ಸೆಷನ್ ರಿಲೇಟೆಡ್. ಸೆಷನ್ ರಿಲೇಟೆಡ್ ಸಂದರ್ಭದಲ್ಲಿ ಧಾರವಾಡ ಸೇರಿದಂತೆ ಬೇರೆ ಬೇರೆ ಭಾಗಗಳಿಂದ ಆಕಾಂಕ್ಷಿಗಳು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬೆಳಗಾವಿಗೆ ಬಂದ್ಬಿಟ್ಟು ಸೆಷನ್ ಸಂದರ್ಭದಲ್ಲಿ ಸರ್ಕಾರದ ಗಮನ ಸೆಳೆಯುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಷಯ ಚರ್ಚೆ ಆದಾಗ ಏನೆಲ್ಲ ಪ್ರಯತ್ನಗಳು ಮಾಡಿ ಮಾಡಿದ್ದಾರೆ ಅಂತಂದು, ಅಂದ್ರೆ ಅದು ಕ್ಯಾಬಿನೆಟ್ ಅಲ್ಲಿ ಡಿಸ್ಕಷನ್ ಆಗಿರುವಂತದ್ದು, ಮತ್ತೆ ಸಂಬಂಧಪಟ್ಟ ಇಲಾಖೆಗಳ ಮಂತ್ರಿಗಳ ಹಂತದಲ್ಲಿ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿರುವಂತದ್ದು, ಆಮೇಲೆ ಆ ಸಂಬಂಧಪಟ್ಟ ಇಲಾಖೆಗಳ ಹಿರಿಯ ಅಧಿಕಾರಿಗಳಿಂದ ಮಾಹಿತಿ ತೆಗೆಸ್ಕೊಂಡು ಎಲ್ಲೆಲ್ಲಿ ವೇಕೆನ್ಸಿ ಇದೆ ಅನ್ನೋದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿ ಎಫ್ ಡಿ ಅವ್ರ ಹತ್ರ ಚರ್ಚೆ ಮಾಡಿ ಸಾಕಷ್ಟು ಪ್ರಗತಿಯನ್ನ ಮಾಡ್ತಾ ಇದ್ದಾರೆ. ಮತ್ತೆ ಅವರು ಬಹಳ ಸ್ಪಷ್ಟವಾಗಿ ಹೇಳೋದು, ಒಳ ಮೀಸಲಾತಿ ಇಶ್ಯೂ ಇದ್ದಿದ್ರಿಂದ ಸ್ವಲ್ಪ ಡಿಲೇ ಆಯ್ತು, ಅದಕ್ಕೆ ಪೂರಕವಾಗಿ ಏನು ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು ಅಂತಂದು ಸರ್ಕಾರ ನಿರ್ಣಯ ತಗೊಂಡಿದೆ, ಅದೆಲ್ಲ ನಿಮಗೆ ಗೊತ್ತಿದೆ. ಇದೆಲ್ಲದರ ಹಿನ್ನೆಲೆಯಲ್ಲಿ ಈಗ ಸೇರಿದಿರಿ, ಇಷ್ಟು ಜನ ಶಾಂತಿಯುತವಾಗಿ ಸೇರಿದಿರಿ. ತಮ್ಮ ಎಲ್ಲಾ ವಿಷಯಗಳನ್ನ ಸಂಬಂಧಪಟ್ಟ ಇಲಾಖೆಗೆ, ಸಚಿವರಿಗೆ ಮತ್ತೆ ಜಿಲ್ಲಾಧಿಕಾರಿಗಳ ಮುಖಾಂತರ ಗಮನಕ್ಕೆ ತರುವಂತ ಕೆಲಸ ಮಾಡ್ತೀನಿ. ಒಂದು. ಎರಡನೇದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಈ ಪ್ರತಿಭಟನಾ ರ್ಯಾಲಿ ಏನಿದೆ ಇದು ಅನುಮತಿ ಇಲ್ಲದೆ ಇರುವಂಥದ್ದು. ಅನುಮತಿ ಇಲ್ದಲೇ ಇದು ಇಷ್ಟು ಜನ ಸೇರಿದಂತ ಸಂದರ್ಭದಲ್ಲಿ ಇದು ಅನ್ಲಾಫುಲ್ ಅಸೆಂಬ್ಲಿ ಅಂತ ಕನ್ಸಿಡರ್ ಆಗುತ್ತೆ. ಪ್ರಿವೆಂಟಿವ್ ಅರೆಸ್ಟ್ ಒಂದು ಪ್ರಾವಿಷನ್ ಇದೆ, ಇನ್ನೊಂದು ನಂತರದಲ್ಲಿ ಕೇಸಸ್ ಮಾಡುವಂತ ಪ್ರಾವಿಷನ್ ಇದೆ. ಈಗ ಆರ್ಗನೈಸರ್ಸು ಮಾಡ್ತಿರೋ ಹೋರಾಟ ಸರಿ, ಆದ್ರೆ ಕಾನೂನು ಭಂಗ ಆದಂತ ಸಂದರ್ಭದಲ್ಲಿ ನಾವು ಪ್ರಕರಣ ದಾಖಲು ಮಾಡ್ಕೋಬೇಕಾಗತ್ತೆ. ಅದರಿಂದ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾನು ಎಲ್ಲರಿಗೂ ತಮ್ಮ ವಿಷಯಗಳೇನಿದೆ ಸರ್ಕಾರದ ಹಂತಕ್ಕೆ ತರುವಂತ ಕೆಲಸ ಮಾಡ್ತೀನಿ. ತಾವು ಈಗಲೇ ಇಲ್ಲಿಂದ ಡಿಸ್ಪರ್ಸ್ ಆಗ್ಬೇಕಾಗತ್ತೆ, ಇಲ್ಲಾಂದ್ರೆ ನಾನು ಪ್ರಿವೆಂಟಿವ್ ಅರೆಸ್ಟ್ ಮಾಡುವಂಥದ್ದು ಮಾಡ್ಬೇಕಾಗತ್ತೆ. ಒಂದು. ಎರಡನೇದು, ಪ್ರತಿಭಟನಾ ರ್ಯಾಲಿ ಮಾಡ್ತೀವಿ, ರ್ಯಾಲಿ ಮಾಡ್ಬಿಟ್ಟು ಶಾಂತವಾಗಿ ಹೋಗ್ತೀವಿ, ಸಿಂಗಲ್ ಲೈನಲ್ಲಿ ಹೋಗ್ತೀವಿ, ಮೌನವಾಗಿ ಹೋಗ್ತೀವಿ, ಇದು ಯಾವ ಆರ್ಗನೈಸರ್ ಕೂಡ ಅಶ್ಯೂರ್ ಮಾಡಿದ್ರು ನಾವು ಕೇಳೋ ಸ್ಥಿತಿಲಿ ಇಲ್ಲ. ಯಾಕಂದ್ರೆ ಅದು ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಆ ಕಡೆ ಸೈಡ್ ಆಕಾಂಕ್ಷಿಗಳಾಗಿ ವಿದ್ಯಾರ್ಥಿಗಳಾಗಿದ್ದವ್ರೆ, ನೀವು ಆರ್ಗನೈಸರ್ಸ್ ಹೇಳಿದ ರೀತಿಯಲ್ಲಿ ನಡ್ಕೊಳ್ಳುವಂಥದ್ದು ಆಗೋದಿಲ್ಲ ಅದು. ಮತ್ತೆ ಇದು ಏರಿಯಾನೇ ವಿದ್ಯಾರ್ಥಿ ಸಮುದಾಯ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇರೋದ್ರಿಂದ ಇಲ್ಲಿ ದಾರಿಲಿ ಹೋಗ್ಬೇಕಾದ್ರೆ ಯಾರಾದ್ರೂ ಸಣ್ಣ ಮಿಸ್ಚೀಫ್ ಮಾಡಿದ್ರು ಅದು ಇಡೀ ವಿದ್ಯಾರ್ಥಿ ಸಮುದಾಯಕ್ಕೆ ಕೆಟ್ಟ ಹೆಸರು ಬರುತ್ತೆ. ಹಂಗಾಗಿ ಒಂದು ಫಸ್ಟ್ ಆಫ್ ಆಲ್ ಅನುಮತಿ ಇಲ್ದಲೇ ಇಲ್ಲಿ ನೀವಿಷ್ಟು ಜನ ಗ್ಯಾದರ್ ಆಗಿರೋದು ತಪ್ಪಾಗತ್ತೆ. ಹಂಗಾಗಿ ನಾನು ಆ ಸೈಡಲ್ಲಿದ್ದು ಆಕಾಂಕ್ಷಿಯಾಗಿದ್ದು ಇವಾಗ ಅಧಿಕಾರಿಯಾಗಿ ಈ ಕಡೆ ಬಂದಿದ್ದೇನೆ. ಆ ಒಂದು ಕಳಕಳಿಯಿಂದ ಹೇಳ್ತಾ ಇದ್ದೀನಿ, ನಿಮ್ಮೆಲ್ಲ ವಿಷಯಗಳೇನಿದೆ ಸಂಬಂಧಪಟ್ಟವ್ರಿಗೆ ತಿಳಿಸುವಂತ ಕೆಲಸ ಮಾಡ್ತೀವಿ. ಮತ್ತೆ ಯಾರು ಆರ್ಗನೈಸರ್ಸ್ ಇದ್ದಾರೆ ನಾಲ್ಕೈದು ಜನ ಬನ್ನಿ, ನಾನು ಜಿಲ್ಲಾಧಿಕಾರಿಗಳ ಹತ್ರ ಅವರು ಬೇರೆ ಬೇರೆ ಕೆಲಸದಲ್ಲಿದ್ದಾರೆ. ಯಾಕಂದ್ರೆ ಕಾರ್ಯಕ್ರಮ ಇವತ್ತು ಅನುಮತಿ ಇಲ್ಲ ಅನ್ನೋ ಕಾರಣಕ್ಕೆ ಅವ್ರು ಬೇರೆ ಬೇರೆ ಕೆಲಸದಲ್ಲಿ ಬಿದ್ದಿದ್ರು. ಅವರು ಯಾವಾಗ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬರ್ತಾರೆ, ನಾಲ್ಕೈದು ಜನ ಹೋಗ್ಬಿಟ್ಟು ಅಲ್ಲಿ ನಿಮ್ದು ವಿಷಯಗಳೇನಿದೆ ಮತ್ತೊಮ್ಮೆ ಅವ್ರ ಹತ್ರ ಪ್ರಸ್ತಾಪ ಮಾಡಿ. ನನ್ನ ಹತ್ರ ಹೇಳೋದು ಸಾಕಾಗಲ್ಲ ಅನ್ನಂಗಿದ್ರೆ ಅದು ಮುಂದುವರೆದು ದಯವಿಟ್ಟು ಎಲ್ಲರಿಗೂ ಮನವಿ ಮಾಡ್ತೀನಿ, ಮುಖ್ಯವಾಗಿ ಎಲ್ಲ ಆಕಾಂಕ್ಷಿಗಳಿಗೆ ಮನವಿ ಮಾಡ್ತೀನಿ. ಇಲ್ಲೇನಾದ್ರೂ ಬೇರೆ ರೀತಿ ಸಮಸ್ಯೆಗಳು ಎದುರಾಗಿ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆಗಿ ಅಥವಾ ಮಾರ್ಗ ಮಧ್ಯದಲ್ಲಿ ಏನಾದ್ರು ಸಮಸ್ಯೆ ಆದಾಗ ಆಕಾಂಕ್ಷಿಗಳಿಗೆ ತೊಂದರೆ ಆಗುತ್ತೆ. ಅದಾಗದ್ ಬೇಡ, ಬಹಳ ಸ್ಪಷ್ಟವಾಗಿ ನಾನು ಮನವಿ ಮಾಡ್ತಿದ್ದೀನಿ. ಆ ಬಹಳಷ್ಟು ಸಂದರ್ಭದಲ್ಲಿ ಇಲ್ಲಿರೋ ಪ್ರತಿಯೊಬ್ಬರಿಗೂ ಹೆಚ್ಚು ಕಡಿಮೆ ನಾನು ಭೇಟಿ ಮಾಡಿದ್ದೀನಿ. ನಿನ್ನೆ ನೀವು ಸಿಕ್ಕಿದ್ರಲ್ಲ ಸಿಕ್ಕಿದ್ರಲ್ಲ ನೀವು, ಸೊ ಇವರು ಸಿಕ್ಕಿದ್ರು, ಸುಮಾರು ಜನ ಇಲ್ಲಿರುವಂಥದ್ದು ನನಗೆ ನಾಲ್ಕಾರು ಚಿರಪರಿಚಿತ ಮುಖಗಳು ಕಾಣುತ್ತೆ. ಅಟ್ಲೀಸ್ಟ್ ನಾನು ಈ ಭಾಗದಲ್ಲಿ ಯಾವ ಒಂದು ಉದ್ದೇಶಕ್ಕೋಸ್ಕರ ಬರ್ತಾ ಇದ್ದೀನಿ ಅನ್ನುವಂಥದ್ದು ತಮ್ಗಳಿಗೂ ಕೂಡ ಬಹಳಷ್ಟು ಜನ ಗೊತ್ತಿದೆ. ಹಂಗಾಗಿ ಅನುಮತಿ ನಿರಾಕರಣೆ ಮಾಡಿರುವಂತ ಒಂದು ಪ್ರತಿಭಟನಾ ರ್ಯಾಲಿಯಲ್ಲಿ ಪಾಲ್ಗೊಳ್ಳುವಂಥದ್ದು ತಪ್ಪಾಗತ್ತೆ, ಕಾನೂನು ಬಾಹಿರ ಆಗತ್ತೆ. ನಾಳೆ ಪ್ರಕರಣಗಳು ದಾಖಲಾದಂತ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಆಕಾಂಕ್ಷಿಗಳಿಗೆ ಸಮಸ್ಯೆ ಆಗುತ್ತೆ. ಅದು ಯಾವುದು ಬೇಡ. ಆರ್ಗನೈಸರ್ಸ್ ಇದನ್ನ ಅರ್ಥ ಮಾಡ್ಕೋಬೇಕು ಫಸ್ಟ್ ಆಫ್ ಆಲ್. ಇದು ಒಂದ್ ನಿಮಿಷ ಅಪ್ಪ, ಒಂದ್ ನಿಮಿಷ ಒಂದ್ ನಿಮಿಷ. ಈಗ ಆರ್ಗನೈಸರ್ಸ್ ಬೇರೆ ಬೇರೆ ಸಂದರ್ಭದಲ್ಲಿ ಹೋರಾಟ ಮಾಡುವಂಥದ್ದು ಬೇರೆ ಆಗುತ್ತೆ. ಈಗ ನಾವು ನೂರು ಇನ್ನೂರಲ್ಲ, ಐವತ್ ಸಾವಿರ ಅರವತ್ ಸಾವಿರ ಸೇರ್ಕೊಂಡಿರುವಂತ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಅವರ ಒಂದು ಪ್ರತಿಭಟನೆ ಕೂಡ ನಾವು ಬಂದೋಬಸ್ತ್ ಮಾಡಿದೀವಿ. ಸಾವಿರಾರು ಸಂಖ್ಯೆಗಳಲ್ಲಿ ಸೇರ್ಕೊಂಡಿರುವಂತ ರೈತರ ಪ್ರತಿಭಟನೆ ಕೂಡ ನಾವು ಬಂದೋಬಸ್ತ್ ಮಾಡಿದೀವಿ. ಅದು ಬೇರೆ ಆಗತ್ತೆ. ಆಕಾಂಕ್ಷಿಗಳ ವಿಷಯದಲ್ಲಿ ತಾವು ಕಾನೂನನ್ನ ಪಾಲನೆ ಮಾಡಬೇಕಾಗತ್ತೆ. ಈಗ ಇಷ್ಟು ಕ್ಲಿಯರ್ ಆಗಿ ನಾನು ನಿಮಗೆ ಪರ್ಸನಲಿ ಹೇಳಿ ರೈಟಿಂಗ್ ಅಲ್ಲಿ ಕೊಟ್ಟು ಅಷ್ಟಾದ್ಮೇಲೂ ನೀವು ಮುಂದುವರಿತೀವಿ ಅನ್ನುವಂಥದ್ದು ತಪ್ಪು, ಅದು ಅದು ಮಾಡಬಾರ್ದು ನೀವು. ಹಂಗಾಗಿ ಎಲ್ಲ ಆಕಾಂಕ್ಷಿಗಳಿಗೆ ನಾನು ಮನವಿ ಮಾಡ್ತೇನೆ, ದಯವಿಟ್ಟು ಎಲ್ಲ ಇಲ್ಲಿಂದ ಡಿಸ್ಪರ್ಸ್ ಆಗಿ ಇನ್ನು ಮುಂದಿನ ಕಾನೂನು ಪ್ರಕ್ರಿಯೆ ಏನಿದೆ ನಾವು ಕೈಗೊಳ್ತೇವೆ.
ಒಂದ್ ನಿಮಿಷ ಎಲ್ಲ ದಯವಿಟ್ಟು ಕುತ್ಕೊಳ್ಳಿ. ಆಕಾಂಕ್ಷಿಗಳು ದಯವಿಟ್ಟು.
ಏಳು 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 ಮೇಲೆ ಏಳು, ಏ ಏಳು ಮೇಲೆ ಏಳು.
ಹೇಳು.
ಮೋದಿ ಸರ್ಕಾರಕ್ಕೆ, ಮೋದಿ ಬೇಕೇ ಬೇಕು.
ಜನವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು.
ನಾವೇನು ಇಲ್ಲಿ ದೌರ್ಜನ್ಯ ಮಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ. ನ್ಯಾಯ ಕೇಳ್ತಾ ಇರೋರ್ನ ಈ ತರ ಅರೆಸ್ಟ್ ಮಾಡ್ಕೊಂಡು ಹೋಗೋದು ಎಷ್ಟು ಸರಿ? ಈಗ ಉದ್ಯೋಗಾಕಾಂಕ್ಷಿಗಳು ಏನ್ರಿ ಕೇಳ್ತಾ ಇದ್ದಾರೆ? ಖಾಲಿ ಇರೋ ಹುದ್ದೆಗಳನ್ನ ಭರ್ತಿ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದಾರೆ, ನೇಮಕಾತಿ ಮಾಡ್ಕೊಡಿ ಅಂತ ಕೇಳ್ತೀರಿ. ಇನ್ನೇನ್ ಕೇಳ್ತಾ ಇದ್ದಾರೆ ನಿಮ್ಮನ್ನ? ಅವ್ರು ಏನ್ ಅಪರಾಧ ಮಾಡಿದಾರೆ? ಇಲ್ಲಿ ದರೋಡೆ ಮಾಡಿದ್ರೆ, ಕೊಲೆ ಮಾಡಿದಾರೆ, ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ?
ಈಗ ಪ್ರತಿಭಟನೆ ಹತ್ತಿಕ್ಕಿದ್ರ ಅಂತ ಪೊಲೀಸರೆಲ್ಲ ಸೇರ್ಕೊಂಡು.
ಅದೇ ಈಗ ಪ್ರತಿಭಟನೆ ಹತ್ತಿಕ್ಕ ಅಂತ ಕೆಲಸ ಯಾಕೆ ಮಾಡ್ತಾ ಇದ್ದೀರಾ? ಸರ್ಕಾರ ಮಾಡ್ತಿರೋ ಅನ್ಯಾಯನ ಪ್ರಶ್ನೆ ಮಾಡ್ತಾ ಇದೀವಿ ನಾವು. ನಾವ್ ಯಾವುದೇ ದೌರ್ಜನ್ಯ ಮಾಡ್ತಾ ಇಲ್ಲ, ನಾವ್ ಯಾರಿಗೂ ಅನ್ಯಾಯ ಮಾಡ್ತಾ ಇಲ್ಲ. ಸೊ ನಾವ್ ಯಾರಿಗೂ ಯಾವುದೇ ರೀತಿಯ ಸಮಸ್ಯೆ ಉಂಟು ಮಾಡ್ತಾ ಇಲ್ಲ. ಶಾಂತಿಯುತವಾಗಿರೋ ಪ್ರತಿಭಟನೆಯಲ್ಲಿ ಇರೋರ್ನ ಇವತ್ತು ಅರೆಸ್ಟ್ ಮಾಡೋದು ಎಷ್ಟು ಸರಿ? ಉತ್ತರ ಕೊಡಿ ಪೊಲೀಸ್ ಇಲಾಖೆ. ಸೊ ನಿನ್ನೆ ಪರ್ಮಿಷನ್ ಕೊಡಲ್ಲ ಅಂತ ಹೇಳಿದ್ದಾರೆ. ಸೊ ಹೋರಾಟಕ್ಕೆ ಯಾವ ಪರ್ಮಿಷನ್ ಬೇಕು? ನಮ್ಮ ಹೋರಾಟ ನಮ್ಮ ಹಕ್ಕು. ನಾವು ಹೋರಾಟ ಕಟ್ಟೆ ಕಟ್ತೀವಿ. ಖಾಲಿ ಇರೋಂಥ ಹುದ್ದೆಗಳನ್ನ ಭರ್ತಿ ಮಾಡ್ಕೊಡಿ, ಅವತ್ತು ನಮ್ಮ ಹೋರಾಟ ಮುಗಿಯುತ್ತೆ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನನ್ನ ಹೆಸರು ನೀತು ಅಂತ, ಉದ್ಯೋಗಾಕಾಂಕ್ಷಿ ಹೋರಾಟ ಸಮಿತಿ. ಸರ್, ಯಾಕೆ ಅರೆಸ್ಟ್ ಮಾಡ್ತೀರಾ? ಅದನ್ನೇ ನಾವು ಕೇಳ್ತಾ ಇರೋದು. ನಾವ್ ಯಾವ ಅನ್ಯಾಯ ಅನ್ಯಾಯ ಮಾಡಿದೀವಿ? ಖಾಲಿ ಇರೋಂಥ ಹುದ್ದೆಗಳನ್ನ ಭರ್ತಿ ಮಾಡ್ಕೊಡಿ ಅಂದ್ರೆ ಯಾಕೆ ಅರೆಸ್ಟ್ ಮಾಡ್ತಿದ್ದೀರಾ ನಮ್ಮನ್ನ? ಸರ್,